ಭಾರಿ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಮಾಡಿದ್ವಿ. ಈ ಸಲ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ನಾವು ಬಿ ಬಿ ಎಂ ಪಿನಲ್ಲಿ ಮತ್ತೆ ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡ್ವಿ. ಅದಕ್ಕೆ ನಮಗೆ ಸರ್ಕಾರದಿಂದನೂ ಒಳ್ಳೆ ಸ್ಪಂದನೆ ಸಿಕ್ತು. ಏನಂತ ಹೇಳಿದ್ರೆ ಎಪ್ಪತ್ತೈದು ಲಕ್ಷ ಇತ್ತು ಬಜೆಟ್ ಅಲ್ಲಿ, ಅದು ಒಂದೂವರೆ ಕೋಟಿ ಮಾಡಿದ್ರು. ಎರಡು ಕೋಟಿ ಬೇಕಾದ್ರೂ ಕೊಡ್ತೀರಿ ನೀವು, ಇದು ವಿಶ್ವವಿಖ್ಯಾತ ಬೆಂಗಳೂರು ಕರಗ, ಭಾರಿ ವಿಜೃಂಭಣೆಯಿಂದ ನೀವು ಮಾಡಬೇಕು ಅಂತ ನೀವು ಲೆಕ್ಕಾಚಾರ ಎಲ್ಲ ಪಿನ್ ಟು ಪಿನ್ ನಮ್ಗೆ ಕರೆಕ್ಟಾಗಿ ಕೊಟ್ಟಿದ್ದೀರಾ ಅಂತೇಳಿ ನಾವು ಪ್ರತಿಯೊಂದು ಆಡಿಟಿಂಗ್ ಸಮೇತ ನಾನು ನಾನು ಅಧ್ಯಕ್ಷ ಆದ್ಮೇಲೆ ಪ್ರತಿಯೊಂದು ಆಡಿಟಿಂಗ್ ಮಾಡಿ ಕೊಡ್ತಾ ಇದ್ದೀನಿ. ಇದು ಬಿ ಬಿ ಎಂ ಪಿನಲ್ಲಿ ಮತ್ತೆ ಮುಜರಾಯಿಯಲ್ಲಿ ಓಕೆ ಮಾಡ್ತಾ ಇದ್ದಾರೆ.
ಹತ್ತಿರದಿಂದ ತೆಗಿ, ವಾಯ್ಸ್ ರೆಕಾರ್ಡ್ ಆಗುತ್ತೆ.
ಇದರಿಂದ ನನಗೆ ಎರಡು ಕೋಟಿ ಬೇಕಾದ್ರೂ ಕೊಡ್ತೀರಿ, ತುಂಬಾ ಗ್ರ್ಯಾಂಡ್ ಆಗಿ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾವು ಒಪ್ಕೊಂಡ್ರಿ. ಈ ಎರಡು ಕೋಟಿ ಅನ್ನೋದು ಯಾವಾಗ ಆಯ್ತು, ಒಂದು ಕಿಡಿಗೇಡಿಗಳ ಒಂದು ಟೀಮ್ ಉಟ್ಕೊಳ್ತು. ಅವ್ರು ಏನ್ ಮಾಡ್ತಾರಂದ್ರೆ ಎಲ್ಲ ಒಂದು ಅಧಿಕಾರಿಗಳ ಹತ್ರ ಮತ್ತೆ ಒಂದು ರಾಜಕಾರಣಿಗಳ ಹತ್ರ ಹೋಗಿ, ಈ ಸಲ ಉತ್ಸವ ಸಮಿತಿ, ವ್ಯವಸ್ಥಾಪನಾ ಸಮಿತಿ ನಮ್ದಿರೋದು, ಉತ್ಸವ ಸಮಿತಿ ಮಾಡಿ ನಮ್ಗೆ ಒಂದು ಉತ್ಸವ ಸಮಿತಿ ಮೂವತ್ತು ದಿವಸಕ್ಕೆ ನಮ್ಗೊಂದು ಕೊಡಿ, ನಾವು ನಿಮ್ಮ ಇದಕ್ಕೆ ತುಂಬಾ ದುಡ್ದಿದ್ದೀರಿ, ನಮ್ಗೆ ಒಂದು ಸರ್ಕಾರಕ್ಕೆ ನಮ್ಗೆ ಉತ್ಸವ ಸಮಿತಿ ಕೊಡಿ ಅಂತ ಕೇಳ್ತಾರೆ. ಅವರು ಏನ್ ಮಾಡ್ತಾರೆ, ಕಮಿಷನರು ವ್ಯವಸ್ಥಾಪನಾ ಸಮಿತಿ ಇದ್ರೆ ಉತ್ಸವ ಸಮಿತಿ ಮಾಡಕ್ ಬರಲ್ಲ. ಆದ್ರೂ ಅವರು ಒತ್ತಡಕ್ಕೋಸ್ಕರ ನೋಡಿ, ಎಂ ಎಲ್ ಎಗಳ ಲೆಟರ್ ಪ್ರತಿಯೊಂದು ಇದರಲ್ಲಿದೆ. ಈ ಒತ್ತಡಕ್ಕೋಸ್ಕರ ಮತ್ತೆ ಇವರು ಸುಬ್ಬಣ್ಣ ಅವರು ಅಂತ ಅವರೊಂದು ಲೆಟರ್ ಕೊಡ್ತಾರೆ. ಇವರು ನಾವು ವಹ್ನಿಕುಲ ಕ್ಷತ್ರಿಯದವರು ಕರಗ ಮಾಡೋರು, ಅವರು ಇಲ್ಲಿಗೆ ಸೇರಲ್ಲ, ಆದ್ರೆ ಇವ್ರು ಲೆಕ್ಕ ಕೊಡ್ತಾರೆ, ನಾವು ಈ ಸಲ ಒಂದು ಕಮಿಟಿ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಒಂದು ಕಮಿಟಿ ರಚನೆ ಮಾಡ್ತಾರೆ ಹದಿನೇಳು ಜನದ್ದು. ಎಲ್ಲೆಲ್ಲಿ ಯಾರ್ಯಾರು ಕಾಂಗ್ರೆಸ್ ಲೀಡರ್ಗಳಿದಾರೋ ಅವ್ರನ್ನ ಹುಡುಕಿ ಹುಡುಕಿ ಒಂದು ಕಮಿಟಿ ಮಾಡ್ತಾರೆ. ಇದು ನಾನು ವಿಶ್ವವಿಖ್ಯಾತ ಬೆಂಗಳೂರು ಕರಗ ಇದು ಬೀದಿಗೆ ಬರಬಾರ್ದು ಅಂತ ನಾನು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗ್ತೀನಿ. ನೋಡಿ, ಎಲ್ಲರ ಹತ್ರ ಮನವಿ ಕೊಡ್ತೀನಿ, ನಮ್ಮ ಮ್ಯಾರೇಜ್ ಸರ್ ಹತ್ರ ಪ್ರತಿಯೊಬ್ಬರ ಹತ್ರನೂ ನಾನು ಮನವಿ ಕೊಡ್ತೀನಿ. ನೋಡಿ, ಇದು ತುಂಬಾ ಇದು ಮಿಸ್ಗೈಡ್ ಆಗಿದೆ, ಮತ್ತೆ ನಾನು ಏನ್ ಲೆಕ್ಕಾಚಾರ ಇದೆಯೋ ನಾನೆಲ್ಲ ಬಿ ಬಿ ಎಂ ಪಿ ಕೊಟ್ಟಿದ್ದೀನಿ, ಅದರಿಂದ ಅವ್ರು ಖುಷಿ ಪಟ್ಟು ನನಗೆ ಅನುದಾನ ಎಕ್ಸ್ಟ್ರಾನೇ ಕೊಡ್ತಾ ಇದ್ದಾರೆ, ಇದು ಸ್ವಲ್ಪ ಜನ ಎಲ್ಲ ಸೇರ್ಕೊಂಡು ಈ ತರ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿ ಅವ್ರಿಗೆ ಗಮನಕ್ಕೆ ತರ್ತೀನಿ. ಅವರು ಗಮನಕ್ಕೆ ತರ್ತಾರೆ, ಸರ್ಕಾರದ ಗಮನಕ್ಕೆ ತರ್ತಾರೆ. ಆದ್ರೆ ಇದು ತುಂಬಾ ಡಿಲೇ ಮಾಡ್ತಾರೆ, ನಮ್ಗೆ ಕರಗ ಹತ್ರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ನೋಡೋಷ್ಟು ನೋಡಿ ನಾನು ಹೈಕೋರ್ಟ್ಗೆ ಹೋಗ್ತೀನಿ. ಹೈಕೋರ್ಟ್ಗೆ ಹೋಗ್ಬಿಟ್ಟು ನಾನು ಕೇಸ್ ಹಾಕೊಳ್ತೀನಿ. ಹೈಕೋರ್ಟ್ ಅಲ್ಲಿ ಏನಾಗುತ್ತೆ, ಕೇಸ್ ನನ್ನ ಪರವಾಗಿ ಆಗುತ್ತೆ. ಆ ಕಮಿಟಿನ ಡಿಸಾಲ್ವ್ ಮಾಡ್ತಾರೆ. ಆ ಕಾಪಿ ಇಲ್ಲಿದೆ. ಆ ಕಮಿಟಿನ ಡಿಸಾಲ್ವ್ ಮಾಡ್ತಾರೆ. ಇದಾದ್ಮೇಲೆ ಬಿ ಬಿ ಎಂ ಪಿ ವಾಪಸ್ ತಗೊಳ್ತಾರೆ, ಆ ಉತ್ಸವ ಸಮಿತಿನ ರದ್ದಾಗುತ್ತೆ, ಕಮಿಷನರು ರದ್ದು ಮಾಡ್ತಾರೆ, ಮುಜರಾಯಿ ಕಮಿಷನರು ರದ್ದು ಮಾಡ್ತಾರೆ, ಹೈಕೋರ್ಟ್ ಅಲ್ಲೂ ರದ್ದಾಗುತ್ತೆ. ಇದಾಗಿದ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತಾರೆ ಇವರು, ಪಿ ಆರ್ ರಮೇಶ್ ಅವರು ಪಿ ಆರ್ ರಮೇಶ್ ಅವರು ಮತ್ತೆ ಸುಬ್ಬಣ್ಣ ಅವರು ನಮ್ಮ ಜನಾಂಗದಲ್ಲಿ ಬಿರುಕು ತರ್ತಾರೆ. ಇವಾಗ ಕರಗ ನಾವು ಒಂದ್ ತಿಂಗಳು ಮುಂಚೆ ಪ್ರಿಪೇರ್ ಆಗ್ತಾ ಇದ್ರಿ, ಇನ್ನ ಒಂದು ವಾರ ಇದೆ, ಏನಂದ್ರೆ ಏನು ಮಾಡಿಲ್ಲ. ಇಲ್ಲಿ ಫುಲ್ಲು ಬಿರುಕು ತಂದು ಇಟ್ಬಿಟ್ಟಿದ್ದಾರೆ, ನಮ್ಮಲ್ಲಿ ಒಗ್ಗಟ್ಟಿಲ್ದಿರಂಗ್ ಮಾಡಿದ್ದಾರೆ. ಪಿ ಆರ್ ರಮೇಶ್ ಅವರು ಮತ್ತೆ ಸುಬ್ಬಣ್ಣ ಅವರು ಒಂದು ಟೀಮ್ ಕಟ್ಕೊಂಡು ಅವ್ರ ಕೆಲಸ ಏನಂದ್ರೆ D C office, commissioner office ಎಲ್ಲ ಸುತ್ತೋದು, ಎಂ ಎಲ್ ಎಗಳ ಹತ್ರ ಮಿನಿಸ್ಟರ್ಗಳ ಹತ್ರ ಸುತ್ತೋದು, ನಮಗೆ ಎರಡು ಕೋಟಿನ ನಮಗ್ ಕೊಡಿ ನಮಗ್ ಕೊಡಿ ಅಂತ ಹೇಳ್ತಾರೆ. ಇವಾಗ ಪಿ ಆರ್ ರಮೇಶ್ ಅವ್ರ ಮೇಲೆ ಆಲ್ರೆಡಿ ಎರಡ್ ಸಾವಿರದ ಹದಿಮೂರಲ್ಲಿ ನಮ್ ಜನಾಂಗ ಕೊಟ್ಟಿದೀಯಾ ಎಂಬತ್ತೈದು ಕೋಟಿನ, ಅವರು ಲೆಕ್ಕಾಚಾರ ಕೊಟ್ಟಿಲ್ಲ ಅಂತ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಇದೆ ಪಿ ಆರ್ ರಮೇಶ್ ಅವ್ರ ಮೇಲೆ. ಪಿ ಆರ್ ರಮೇಶ್ ಅವ್ರದ್ದು ಅವ್ರ ಟೀಮ್ ಏನಂದ್ರೆ ವೈಟ್ ಅಂಡ್ ವೈಟ್ ಹಾಕೊಳ್ಳೋದು, ಜನಾಂಗನ ಒಂದ್ ಹತ್ತು ಜನ ಹಾಕೊಳ್ಳೋದು, ಕಾರ್ ಎತ್ಕೊಳ್ಳೋದು, ಹೋಗಿ ನಾವು ಜನಾಂಗ ನಿಮ್ ಪರವಾಗಿದ್ದೀರಿ, ಜನಾಂಗ ಸರ್ಕಾರಕ್ಕೆ ಅಂದ್ರೆ ಮಿಸ್ಗೈಡ್ ಮಾಡೋದು, ಇದೇ ಇವ್ರ ಕೆಲಸ. ನಾವು ಸುಮ್ಮನೆ ಇದ್ರಿ, ಯಾಕಂದ್ರೆ ಇದನ್ನೆಲ್ಲ ಹೊರಗಡೆ ತರಬಾರ್ದು, ನಮ್ಮಲ್ಲಿ ಮೊದ್ಲೇ ಒಗ್ಗಟ್ಟಿಲ್ಲ ಅಂತ ಹೇಳ್ತಾರೆ, ಯಾವ್ದು ಇದ್ ಮಾಡ್ಬಾರ್ದು ಅಂತ ಇದ್ರಿ. ಇವಾಗ ಇನ್ನ ಒಂದು ವಾರ ಇದೆ, ಒಂದು ವಾರ ಇರುವಾಗ ನಿನ್ನ ಲೈಟಿಂಗ್ಸ್ಗಳು ಪ್ರತಿಯೊಂದು ನೀವು ನೋಡ್ಬೋದು, ತೇರ್ ಕೆಲಸ ಎಲ್ಲ ಕೆಲಸ ಶುರು ಮಾಡಿದೀನಿ. ಅಲ್ಲಿ ಹೈಕೋರ್ಟ್ ಇಂದ ಕೇಸ್ ಗೆದ್ಕೊಂಡ್ ಬಂದು ಈಗ ನಮ್ದು ವ್ಯವಸ್ಥಾಪನಾ ಸಮಿತಿನಲ್ಲಿ ಒಂದ್ ಐದ್ ಜನನ ಕರ್ಕೊಂಡಿದ್ದಾರೆ. ಕರ್ಕೊಂಡು ಡಿ ಸಿ ಆಫೀಸ್ಗೆ ಹೋಗ್ಬಿಟ್ಟು ಬೆಳಿಗ್ಗೆ ನೋಡಿ ಒಗ್ಗಟ್ಟಿಲ್ಲ ಅಂತ ಹೇಳಿ ನಿಮಗೊಂದು ಅಮೌಂಟ್ ಕೊಡ್ತೀರಿ, ಎರಡು ಕೋಟಿ ಬರುತ್ತೆ ಹೆಂಗಿದ್ರು ಕರಗಕ್ಕೆ ಒಂದು ಕೋಟಿ ಸಾಕು, ನಿಮಗೊಂದು ಪೇಮೆಂಟ್ ಮಾಡ್ತೀರಿ, ಸತೀಶ್ ಹತ್ರ ಇದ್ರೆ ಅಧ್ಯಕ್ಷ ಹತ್ರ ಇದ್ರೆ ನಿಮಗೆ ಪೇಮೆಂಟ್ ಬರಲ್ಲ, ಅವ್ನು ಪಿನ್ ಟು ಪಿನ್ ಲೆಕ್ಕ ಕೊಟ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಇವತ್ತು ಆ ಕೆಲಸ ಮಾಡಿದ್ದಾರೆ. ನನಗೆ ಇದು ನೋಡೋಷ್ಟು ನೋಡಿದೆ, ಇನ್ನು ಒಂದು ವಾರ ಇದೆ, ಸರ್ಕಾರ ಬಿ ಬಿ ಎಂ ಪಿ ಇಂದ ದುಡ್ಡು ಬಂದಿಲ್ಲ, ನಾವ್ ಹೆಂಗ್ ಜಾತ್ರೆ ನಡೆಸೋದು? ಮತ್ತೆ ಯಾವ ಕೆಲಸನೂ ಆಗಿಲ್ಲ, ಕಲ್ಯಾಣಿ ಎಲ್ಲ ಹಾಳಾಗಿ ಬಿದ್ದಿದೆ, ಒಂದು ಕ್ಲೀನಿಂಗ್ ಮಾಡಿಲ್ಲ. ಏನಾದ್ರೂ ಆದ್ರೆ ನಾವು ತಲೆದಂಡ ಹಾಕ್ತೀರಿ. ಇದಕ್ಕೆ ಯಾರ ಹತ್ರ ಹೋಗಿ ಹೇಳೋದು? ನಾನು ಅದಕ್ಕೆ ನೋಡೋಷ್ಟು ನೋಡ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಇದು ಈ ಸಲ ಇವ್ರು ಮಾಡಿರೋದಕ್ಕೆ ಫುಲ್ ಗೊಂದಲ ಆಗಿದೆ. ನಾನು ಹಲಸೂರ್ ಗೇಟ್ ಪೊಲೀಸ್ ಠಾಣೆಯನ್ನು ಕಂಪ್ಲೇಂಟ್ ಮಾಡಿದ್ದೀನಿ. ಏನಂದ್ರೆ ಇದು ಭಾರಿ ಈ ಸಲ ಗೊಂದಲ ಆಗಿರೋದ್ರಿಂದ ಏನೇ ಹೆಚ್ಚು ಕಮ್ಮಿ ಆದ್ರೂ ನಾನ್ ಜವಾಬ್ದಾರಿ ಅಲ್ಲ, ಅಧ್ಯಕ್ಷ ಜವಾಬ್ದಾರಿ ಅಲ್ಲ. ಯಾಕಂದ್ರೆ ಇದೆಲ್ಲ ಮಿಸ್ಗೈಡ್ ಮಾಡ್ತಾ ಇದಾರೆ. ಒಂದು ವಾರದಲ್ಲಿ ನಾವು ಇಷ್ಟು ದೊಡ್ಡ ಜಾತ್ರೆನ ಹೆಂಗ್ ಪ್ರಿಪೇರ್ ಮಾಡೋದು? ಆದ್ರೂ ನನ್ನ ಸ್ವಂತ ದುಡ್ಡಲ್ಲಿ ಕೊಟ್ಟು ಕೆಲಸಗಳು ಶುರು ಮಾಡಿಸ್ತಾ ಇದ್ದೀನಿ. ಲೈಟಿಂಗ್ ಆಗ್ಲಿ, ಒಂದು ಮೇಳ್ದವ್ರಾಗ ಅವ್ರಿಗೆಲ್ಲ ನಾವು ಹದಿನೈದು ದಿವಸ ಮುಂಚೆ ಕೊಡ್ಬೇಕು. ಇನ್ನ ಒಂದು ವಾರ ಇದೆ, ನಾನು ಧ್ವಜಾರೋಹಣ ಶುರು ಆಗಕ್ಕೆ ದುಡ್ಡು ರಿಲೀಸ್ ಮಾಡಿಲ್ಲ. ಇದು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರೆಸ್ ಮೀಟ್ ಮಾಡಿ ಪ್ರತಿ ಒಂದು ಪ್ರೆಸ್ ಮೀಟ್ ಗಮನಕ್ಕೆ ತಂದಿದ್ದೀನಿ. ಅವ್ರದ್ದು ಆರ್ಡರ್ ಆಗಿರೋದು, ಉತ್ಸವ ಸಮಿತಿ ಆರ್ಡರ್ ಆಗಿರೋದು, ಮತ್ತೆ ಉತ್ಸವ ಸಮಿತಿ ರದ್ದಾಗಿರೋದು ಪ್ರತಿಯೊಂದು ಇದೆ ದಾಖಲೆ. ಇದ್ರಲ್ಲಿ ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ ಇವರು ಯಾವ ತರ ತಗ್ಲಾಕೊಂಡಿದ್ದಾರೆ ಅಂದ್ರೆ ಆತ್ರ ಆತ್ರವಾಗಿ ಎರಡು ಕೋಟಿ ಹೊಡೆಯಕ್ಕೆ ಸರ್ಕಾರ ಸಿಂಬಲ್ ಸಿಂಬಲ್ ಹಾಕೊಂಡು ಒಂದು ಲೆಟರ್ ರೆಡಿ ಮಾಡ್ತಾರೆ ಅಕೌಂಟ್ ಇದ್ ಮಾಡಕ್ಕೆ. ಆಮೇಲೆ ನಮ್ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ History ನಲ್ಲಿ ವ್ಯವಸ್ಥೆ ಉತ್ಸವ ಸಮಿತಿಗೆ ದುಡ್ಡು ಹಾಕಿಲ್ಲ ಬಿಬಿಎಂಪಿ ಅವರು. ಉತ್ಸವ ಸಮಿತಿ ಅಂತ ಹೇಳ್ಬಿಟ್ಟು ಇವರು ಒಂದು ಫೇಕ್.